ಸಿಎಂ ಕುರ್ಚಿ ಕದನಕ್ಕೆ ಪ್ರತಿಪಕ್ಷ ನಾಯಕ R Ashoka ಟಾಂಗ್ ನೀಡಿದ್ದಾರೆ. ಉತ್ತರ ಕರ್ನಾಟಕ ಭಾಗದಲ್ಲಿ ಪ್ರವಾಹ ಹೆಚ್ಚಾಗಿದೆ. ಎಲ್ಲರೂ ಸಿಎಂ ಕುರ್ಚಿಗೆ ಕಲರ್ ಕಲರ್ ಟವಲ್ ಹಾಕ್ತಿದ್ದಾರೆ. ದೇಶಪಾಂಡೆ ಒಂದು ಟವಲ್, ಜಾರಕಿಹೊಳಿ ಜಾತಿ ಟವಲ್, ಪರಮೇಶ್ವರ್ ಊಟದ ಪಾಲಿಟಿಕ್ಸ್, ಡಿಕೆಶಿ ಖಾಯಂ ಟವಲ್, ಜಮೀರ್ ಕೂಡ ಒಂದು ಟವಲ್ ಹಾಕಿದ್ದಾರೆ ಅಂತ ಪ್ರತಿಪಕ್ಷ ನಾಯಕ R Ashoka ಟಾಂಗ್ ನೀಡಿದ್ದಾರೆ.
ಕೆಲಸ ಮಾಡೋದ್ರಲ್ಲಿ ಇಂಟ್ರೆಸ್ಟ್ ಇಲ್ಲ. ಮತ್ತು ಎಲ್ಲರೂ ಮುಖ್ಯಮಂತ್ರಿಗಳ ಚೇರ್ ಮೇಲೆ ದಿನ ಒಂದೊಂದು ಟವಲ್ ಹಾಕ್ಬಿಟ್ಟು ಹೋಗ್ತಾವ್ರೆ. ಕಲ್ಲರ್ ಕಲ್ಲರ್ ಟವಲ್ಗಳು, ದೇಶಪಾಂಡೆದು ಒಂದು ಟವಲ್ಲು, ಕಲ್ಲರ್ ಟವಲ್ಲು, ಜಮೀರ್ ಒಂದು ಟವಲ್ಲು, ಅವ್ರದ್ದು ಒಂದು ಟವಲ್ ಹಾಕಿದ್ದಾರೆ. ಡಿ ಕೆ ಶಿವಕುಮಾರ್ ಅಂತೂ ಪರ್ಮನೆಂಟ್ ಟವಲ್, ಅದು ಪರ್ಮನೆಂಟ್ ಟವಲ್ ಅದು ಡಿ ಕೆ ಶಿವಕುಮಾರ್ ಅವ್ರದ್ದು. ಪರಮೇಶ್ವರ್ ಅವ್ರದ್ದು ಊಟದ ರಾಜಕಾರಣ, ಪರಮೇಶ್ವರ್ ಅವ್ರದ್ದು ಊಟದ ರಾಜಕಾರಣ. ಜಾರಕಿಹೊಳಿ ಒಂದು ಅವ್ರದ್ದೊಂದು ಜಾತಿಯ ರಾಜಕಾರಣ. ಅಂದರೆ ಎಲ್ಲರೂ ಕೂಡ ಮ್ಯೂಸಿಕಲ್ ಚೇರ್ ಯಾವಾಗ ಈ ಮ್ಯೂಸಿಕ್ ನಿಲ್ಲುತ್ತೋ, ಈ ಮ್ಯೂಸಿಕಲ್ ಚೇರಲ್ಲಿ ಮ್ಯೂಸಿಕ್ ಭಾಳ ಇಂಪಾರ್ಟೆಂಟು. ಅದು ಯಾವ ಮ್ಯೂಸಿಕ್ಕು ಅಂದರೆ ಮೂಡ ಮ್ಯೂಸಿಕ್ಕು. ಮೂಡ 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 ಅಂತ ಮ್ಯೂಸಿಕ್ ಬರ್ತಾ ಇರ್ತತೆ. ಆ ಮ್ಯೂಸಿಕ್ ಯಾವಾಗ ನಿಲ್ತೈತೆ ಚಕ್ ಅಂತ ಚೇರಲ್ಲಿ ಕೂತ್ಕೊಬೇಕು. ಅಂದರೆ siddaramaiah ನವರ ಮೇಲೆ ಏನಾದರೂ ಪ್ರಾಸಿಕ್ಯೂಷನ್ಗೆ ಅವಕಾಶ ಕೋರ್ಟ್ ಕೊಟ್ಟರೆ ನಾವು ಆ ಚೇರಲ್ಲಿ ಕೂತ್ಕೊಬೇಕು ಅಂತ. ಯಾರಿಗೂ ಕೆಲಸ ಮಾಡೋದ್ರಲ್ಲಿ ಇಂಟ್ರೆಸ್ಟ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.